ಮಂಡ್ಯ ಕಬ್ಜಾ ಮಾಡಲು BJP ಖತರ್ನಾಕ್ ಪ್ಲಾನ್. Maddur ಮಸಲತ್ತಿನ ಹಿಂದಿರೋ ಕೈವಾಡ ಇದೇನಾ? ಮಸೀದಿಯಿಂದ ಕಲ್ಲು ಹೊಡೆದಿಲ್ಲ, ಹೊಡೆದಿದ್ದು BJP. ಬಾಂಬ್, ಮತ್ತೊಂದು ಬಿಗ್ ಬಾಂಬ್ ಸ್ಫೋಟಗೊಂಡಿದೆ. ಮದ್ದೂರು ಕಲ್ಲು ತೂರಾಟ ಪ್ರಕರಣದಲ್ಲಿ BJP ನಾಯಕರ ಕೈವಾಡ ಅಡಗಿದೆ ಅನ್ನೋ ಮಾತುಗಳು ದಟ್ಟವಾಗಿ ಕೇಳಿ ಬರ್ತಾ ಇವೆ. ಹಾಗಾದ್ರೆ ಮಂಡ್ಯ ಕಬ್ಜಾ ಮಾಡಲು BJP ಖತರ್ನಾಕ್ ಪ್ಲಾನ್ ಮಾಡ್ತಾ? Maddur ಮಸಲತ್ತಿನ ಹಿಂದಿರೋ ಕೈವಾಡ ಇದೇನಾ? ಮಸೀದಿಯಿಂದ ಕಲ್ಲು ಹೊಡೆದಿಲ್ಲ, ಹೊಡೆದಿದ್ದು BJP ಅಂತೇಳಿರೋ ಕೈ ನಾಯಕನಾದ್ರೂ ಯಾರು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮದ್ದೂರು ಕಲ್ಲು ತೂರಾಟ ಘಟನೆ BJP ನಾಯಕರಿಗೆ ಬ್ರಹ್ಮಾಸ್ತ್ರವಾಗಿ ಸಿಕ್ಕಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕೂರಿಸೋದಕ್ಕೆ ಇನ್ನಿಲ್ಲದ ಕಸರತ್ತುಗಳನ್ನ ಮಾಡ್ತಾನೆ ಇದೆ. ಆದ್ರೆ ಅದು ಸಾಧ್ಯವಾಗುತ್ತಿಲ್ಲ. ಇನ್ನ ಮದ್ದೂರು ಕಲ್ಲು ತೂರಾಟ ಘಟನೆ ಹತ್ತು ಹಲವು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. ಈ ಘಟನೆಯ ಹಿಂದಿರೋ ಕಾಣದ ಕೈಗಳು ಯಾವುವು ಅನ್ನೋ ಅನುಮಾನಗಳು ವ್ಯಕ್ತವಾಗ್ತವೆ. ಯಾಕಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿಯ ಬೇರುಗಳು ಸ್ಟ್ರಾಂಗ್ ಆಗಿಲ್ಲ. ಅದರಲ್ಲೂ ಮೈಸೂರು, ಮಂಡ್ಯ ಮತ್ತು ಹಾಸನದಲ್ಲಿ BJP ಸ್ಟ್ರಾಂಗ್ ಆಗಿಲ್ಲ. ಈ ಭಾಗದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಸಮಬಲ ಸಾಧಿಸಿವೆ. ಹೀಗಾಗಿ ಮೈಸೂರು, ಮಂಡ್ಯ ಭಾಗದಲ್ಲಿ ತನ್ನ ನೆಲೆಯನ್ನ ಗಟ್ಟಿಗೊಳಿಸಲು BJP ನಾಯಕರು ನಾನಾ ರೀತಿಯ ಪ್ರಯತ್ನಗಳನ್ನ ನಡೆಸುತ್ತಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಇಂತಹ ಪ್ರಯತ್ನ ನಡೆದಿತ್ತು. ಆದ್ರೆ ಕಮಲ ಪಡೆ ಅದರಲ್ಲಿ ಯಶಸ್ವಿಯಾಗಿರ್ಲಿಲ್ಲ. ಆದ್ರೀಗ ಆ ಭಾಗದಲ್ಲಿ ನಡೆಯುತ್ತಿರುವ ಸರಣಿ ಸಂಘರ್ಷಗಳು ಕೇಸರಿ ಪಡೆಗೆ ಅನುಕೂಲಕರ ವಾತಾವರಣವನ್ನ ಸೃಷ್ಟಿ ಮಾಡಿವೆ. ರಾಜ್ಯದಲ್ಲಿ BJP ಸಂಘಟನಾತ್ಮಕವಾಗಿ ಹಿನ್ನಡೆಯನ್ನ ಅನುಭವಿಸುತ್ತಿರೋದು ಹಳೆ ಮೈಸೂರು ಭಾಗದಲ್ಲಿ. JDS ಪಕ್ಷದ ಮತಬುಟ್ಟಿಯಾಗಿರುವ ಹಳೆ ಮೈಸೂರು ಭಾಗದಲ್ಲಿ ಕೇಸರಿ ಪಡೆ ದೊಡ್ಡ ಮಟ್ಟದಲ್ಲಿ ಶಕ್ತಿ ಹೊಂದಿಲ್ಲ. ಮೈಸೂರು, ಮಂಡ್ಯ ಭಾಗದಲ್ಲಿ ತನ್ನ ನೆಲೆಯನ್ನ ಗಟ್ಟಿಗೊಳಿಸಲು BJP ನಾಯಕರು ನಾನಾ ರೀತಿಯ ಪ್ರಯತ್ನಗಳನ್ನು ನಡೆಸುತ್ತಿದ್ದಾರೆ. ಮಂಡ್ಯ ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಮಳವಳ್ಳಿ, ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ, ನಾಗಮಂಗಲದಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿತ್ತು. ಮೇಲುಕೋಟೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ದರ್ಶನ್ ಪುಟ್ಟಣ್ಣಯ್ಯ ಗೆಲುವು ಸಾಧಿಸಿದ್ರು. ಕೆಆರ್ಪೇಟೆಯಲ್ಲಿ ಒಂದು ಕ್ಷೇತ್ರದಲ್ಲಿ ಮಾತ್ರ ಜೆಡಿಎಸ್ ಗೆದ್ದಿದೆ. ಆ ಮೂಲಕ ಜೆಡಿಎಸ್ ತನ್ನ ನೆಲೆಯನ್ನ ಕಳೆದುಕೊಂಡಿತ್ತು. ಇನ್ನ ಇದೇ ರೀತಿ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮಾಗಡಿ, ರಾಮನಗರ, ಕನಕಪುರ, ಚನ್ನಪಟ್ಟಣ ಸೇರಿದಂತೆ 4ಕ್ಕೆ 4 ಕ್ಷೇತ್ರಗಳು ಕಾಂಗ್ರೆಸ್ ತೆಕ್ಕೆಗೆ ಬಂದಿವೆ. ಮೈಸೂರು ವಿಧಾನಸಭಾ ಕ್ಷೇತ್ರದ 11 ಸ್ಥಾನಗಳ ಪೈಕಿ 8ರಲ್ಲಿ ಕಾಂಗ್ರೆಸ್ ಗೆದ್ರೆ 2 ಜೆಡಿಎಸ್, ಒಂದು ಕ್ಷೇತ್ರದಲ್ಲಿ ಮಾತ್ರ BJP ಗೆದ್ದುಕೊಂಡಿತ್ತು. ಆ ಮೂಲಕ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ತನ್ನ ಶಕ್ತಿಯನ್ನ ವೃದ್ಧಿ ಮಾಡಿಕೊಂಡಿತ್ತು. ಮಂಡ್ಯ ಸೇರಿದಂತೆ ಹಳೆ ಮೈಸೂರು ಭಾಗದಲ್ಲಿ ಕಮಲದ ನೆಲೆಯನ್ನ ವಿಸ್ತರಣೆ ಮಾಡಲು ಹೈಕಮಾಂಡ್ ನಾಯಕರು ಸೂಚನೆ ನೀಡಿದ್ರು. ಆರ್ ಅಶೋಕ್, ಅಶ್ವಥ್ ನಾರಾಯಣ, ಸಿಟಿ ರವಿ ಸೇರಿದಂತೆ BJP ಒಕ್ಕಲಿಗ ನಾಯಕರು ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನ ನಡೆಸಿದ್ರು. ಆದ್ರೆ ಅದರಲ್ಲಿ ಯಶಸ್ವಿಯಾಗಿರ್ಲಿಲ್ಲ. ಇದೀಗ ಜೆಡಿಎಸ್ ಜೊತೆ ದೋಸ್ತಿ ಮಾಡಿಕೊಂಡು ಜೆಡಿಎಸ್ ಭದ್ರಕೋಟೆಯನ್ನೇ ಕೊಳ್ಳೆ ಹೊಡೆಯೋಕೆ ಯತ್ನಿಸುತ್ತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಮದ್ದೂರಿನಲ್ಲಿ ಮೊನ್ನೆ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಮಸೀದಿಯಿಂದ ಕಲ್ಲು ತೂರಲಾಗಿದೆ ಅನ್ನೋ ಸುದ್ದಿ BJP ನಾಯಕರಿಗೆ ಬೆಲ್ಲ ಸಿಕ್ಕಂತಾಗಿದೆ. ಹೀಗಾಗಿ ಮಂಡ್ಯದಲ್ಲಿ ಬೃಹತ್ ಪ್ರತಿಭಟನೆಗಳನ್ನು ಹಮ್ಮಿಕೊಳ್ಳುತ್ತಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಕೆಪಿಸಿಸಿ ವಕ್ತಾರ M Laxman BJP ನಾಯಕರ ನಿಜ ಬಣ್ಣವನ್ನ ಬಟಾ ಬಯಲು ಮಾಡಿದ್ದಾರೆ.
Communal flare up, it is orchestrated, pre planned attempt to create communal violence in Maddur.
ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ವೇಳೆ ಗಲಾಟೆ ಎಬ್ಬಿಸಬೇಕು ಅಂತಾನೆ ಗೂಂಡಾಗಳನ್ನ ಕರೆಸಿ ಬಿಜೆಪಿಯವರು ಕುತಂತ್ರ ನಡೆಸಿದ್ರು ಅಂತೇಳಿ ಗಂಭೀರ ಆರೋಪ ಮಾಡಿದ್ದಾರೆ.
ಹಿಂದೂ ಹೆಸರು ಹೇಳ್ಕೊಂಡು ಗೂಂಡಾಯಿಸ ಮಾಡ್ತಾ ಇರುವಂಥ BJPಯ ಗೂಂಡಾ ಸಂಸ್ಕೃತಿ ಇದು. BJPಯವರು ಸಾಕಿರುವಂಥ ಇವರು ಸಾಕಿರುವಂಥವ್ರು. ಇವ್ರನ್ನ ನೀವು ಕರ್ಕೊಂಬರ್ತಾ ಇದ್ದೀರಿ ಹೊರಗಡೆಯಿಂದ, ಜನಗಳನ್ನ ಕರ್ಕೊಂಬರುವಂಥದ್ದು ನಮಗೆ ಗೊತ್ತಿಲ್ವಾ?
ಹೌದು ವೀಕ್ಷಕರ, ಇವತ್ತು ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರೋ ಎಂ ಲಕ್ಷ್ಮಣ್, ರಾಮ್ ರಹೀಂ ನಗರದ ಮಸೀದಿ ರಸ್ತೆಯಲ್ಲಿ 144 ಸೆಕ್ಷನ್ ಜಾರಿ ಮಾಡಿದ್ರು, ಬೇಕು ಅಂತಲೇ ಅಲ್ಲಿ ಮೆರವಣಿಗೆಗೆ ಹೋಗಿ ಗಲಾಟೆ ಎಬ್ಬಿಸಿದ್ದಾರೆ. ಮಸೀದಿಯಿಂದ ಕಲ್ಲು ಹೊಡೆದಿಲ್ಲ ಅಂತೇಳಿ ಐಜಿಪಿ ಬೋರಲಿಂಗಯ್ಯ ಅವರೇ ಸ್ಪಷ್ಟಪಡಿಸಿದ್ದಾರೆ. ಅಲ್ಲಿ ಕಲ್ಲು ಹೊಡೆದಿರೋದು ಬಿಜೆಪಿಯವರು. ಗಣೇಶ ವಿಸರ್ಜನೆಗೂ ಮುನ್ನ ಅಲ್ಲಿಗೆ ಬಂದವರಿಗೆ ಬಿಜೆಪಿಯವರು ಕೇಸರಿ ಶಾಲು, ಒಂದು ಕ್ವಾರ್ಟರ್ ಎಣ್ಣೆ ಮತ್ತು ಬಿರಿಯಾನಿ ನೀಡಿ ಗೂಂಡಾಗಳನ್ನ ಕರೆಸಿ ಗಲಾಟೆಗೆ ತಯಾರಿ ಮಾಡಿದ್ದಾರೆ. ಅಲ್ಲಿ ಮೆರವಣಿಗೆಗೆ ಹೋಗುವ ಸಂದರ್ಭದಲ್ಲಿ ಇವರೇ ಕಲ್ಲನ್ನ ಹೊಡೆದು ಕೋಮುಗಲಭೆ ಸೃಷ್ಟಿ ಮಾಡಲು ಯತ್ನಿಸಿದ್ದಾರೆ. ಅಲ್ಲಿ ಶಾಂತಿಯನ್ನ ಕದಡುತ್ತಿದ್ದಾರೆ ಅಂತೇಳಿ ಎಂ ಲಕ್ಷ್ಮಣ್ ದೂರಿದ್ದಾರೆ.
ರಾಮ್ ರಹೀಂ ನಗರ ಒಳಗಡೆನೆ ಯಾಕೆ ನುಗ್ಗಿದ್ರು? ನೀವು ಎಲ್ಲಿ ಹೋಗ್ಬೇಕಾಗಿತ್ತು? ಯಾವ ರೋಡಲ್ಲಿ ಹೋಗ್ಬೇಕಾಗಿತ್ತು? ಪೊಲೀಸ್ನವ್ರು ಸೆಕ್ಷನ್ 144 ಹಾಕಿದ್ರು, ಅಲ್ಲಿ ಒಳಗಡೆ ನುಗ್ಗುವಂಥ ಕೆಲಸವನ್ನು ಮಾಡಿ ಡ್ಯಾನ್ಸ್ ಆಡಿ ಕಲ್ಲು ತೂರಾಟ ಮಾಡಿದ್ದಂಥವ್ರು ಯಾರು? ಮಸೀದಿಯಿಂದ ಕಲ್ಲು ಬಂದಿದೆ ಅಂತ ನೀವು ಹೇಳ್ತಾ ಇದ್ದೀರಿ. IGP Boralingaiah ನನ್ನ ಪ್ರೆಸ್ ಮೀಟಲ್ಲಿ ಹೇಳ್ತಾರೆ ಮಸೀದಿ ಕಡೆಯಿಂದ ಯಾವ ಕಲ್ಲು ಬಂದಿಲ್ಲ ಅಂತ. ಎಲ್ಲಿಂದ ಬಂದು? 24 ಜನ ಮುಸ್ಲಿಂ ಸಮುದಾಯದವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸ್ನವರು. ಸುಮಾರು 5,000 ಒಲ್ಲೆಗಳನ್ನ ತಗೊಂಬಂದು ಪ್ರತಿಯೊಬ್ಬರಿಗೂ ಒಲ್ಲೆ ಹಾಕೋದು, ಒಂದು ಕ್ವಾರ್ಟ್ರು, ಒಂದು ಬಾಟ್ಲು ಬೀರು, ಒಂದು ಬಿರಿಯಾನಿ ಕೊಟ್ಟು ಕಳಿಸುವಂಥ ಕೆಲಸ. ಗಣೇಶ ವಿಸರ್ಜನೆಗೆ ಹಿಂದೂಗಳು ದೇವ್ರ ಬಗ್ಗೆ ಬಹಳ ಕಾಳಜಿ ಇರುವಂಥವ್ರು ಯಾರು? BJPಯವರು. ಹಿಂದೂನ ಗುತ್ತಿಗೆ ತಗೊಂಬಿಟ್ಟವ್ರೆ, ಹಿಂದೂ ಧರ್ಮವನ್ನು ಗುತ್ತಿಗೆ ತಗೊಂಡಿದ್ದಾರೆ, ಗಣೇಶನ್ನು ಗುತ್ತಿಗೆ ತಗೊಂಬಿಟ್ಟಿದ್ದಾರೆ. ಗಣೇಶ ಕಿರುಕುಳ ತಡೆಯೋಕ್ಕಾಗದೆ ಗಣೇಶ ಓಡೋಗುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇಡೀ ದೇಶದಲ್ಲಿ. ಗಣೇಶನ ಹಬ್ಬ ಬಂದರೆ ಸಾಕು, ಗಣೇಶನ ಹಬ್ಬನ ಬರಲಿ ಅಂತ ಕಾಯ್ತಾವ್ರು ನೋಡಪ್ಪ, ಕಾಯ್ತಾ ಇರ್ತಾರೆ.
ಶ್ರೀರಂಗಪಟ್ಟಣ, ನಾಗಮಂಗಲ, ಈಗ ಮದ್ದೂರು, ಹೀಗೆ ಒಂದೊಂದಾಗಿ ಬಿಜೆಪಿಯವರು ಮಂಡ್ಯದಲ್ಲಿ ಬೇರು ಬಿಡಲು ಯತ್ನಿಸುತ್ತಿದ್ದಾರೆ. ಕುಮಾರಸ್ವಾಮಿ ಅವರನ್ನ ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ರು ಅಂತೇಳಿ ಮಂಡ್ಯವನ್ನ ಬಿಜೆಪಿಗೆ ಅಡವಿಟ್ಟು ಬಿಟ್ಟಿದ್ದಾರೆ. ಮತ್ತೊಂದು ದಿನ ಇವರು ಜೆಡಿಎಸ್ ಪಕ್ಷವನ್ನೇ ನುಂಗಿ ಬಿಡ್ತಾರೆ ಅಂತೇಳಿ ಎಂ ಲಕ್ಷ್ಮಣ್ ಜೆಡಿಎಸ್ ಅನ್ನ ಎಚ್ಚರಿಸಿದ್ದಾರೆ.
JDSನವರು ನಮ್ಮ HD ದೇವೇಗೌಡರು ಸಾಹೇಬರಿಗೆ, HD Kumaraswamy ಅವರಿಗೆ ನೀವು ಜನಗಳು ಶಾಪ ಹಾಕ್ತಾರೆ ಸ್ವಾಮಿ ಮುಂದಿನ ದಿನಗಳಲ್ಲಿ. ಆ ಮಂಡ್ಯದಲ್ಲಿ BJP ಹೆಸರೇ ಹೇಳಕ್ಕೆ ಯಾರು ಇಲ್ಲದೆ ಇರೋದನ್ನ BJPನ ಒಳಗಡೆ ಬಿಟ್ಕೊಂಡ್ರ ಅವರು ನುಂಗದು ನಿಮ್ಮನ್ನೇನೆ. ಮಂಡ್ಯದಲ್ಲಿ ಆಲ್ರೆಡಿ ನಾಗಮಂಗಲದಲ್ಲಿ ಲಾಸ್ಟ್ ಇಯರ್ ಗಲಾಟೆ ಮಾಡಿದ್ರು, ಶ್ರೀರಂಗಪಟ್ಟಣದಲ್ಲಿ ಅದಕ್ಕೆ ಮುಂಚಿನ 2 ವರ್ಷದ ಹಿಂದೆ ಗಲಾಟೆ ಮಾಡಿದ್ರು. ಈಗ ಮದ್ದೂರಲ್ಲಿ ಒಂದು ತಾಲೂಕು ವೈಸ್ ಬರ್ತಾ ಇದ್ದಾರೆ ಅವರು. Taluk wise, assembly wise ಕಬ್ಜಾ ಮಾಡ್ಕೊತಾವ್ರೆ, ಕೇಸರಿ ಮಯ ಮಾಡ್ತಾವ್ರೆ.
ಅವರು ಅಲ್ಲಿ ನೆಲೆ ಊರುವಂಥದಕ್ಕೆ ಪ್ರಮುಖವಾದ ಕಾರಣಕರ್ತರೇ JDSನವರು. ಇವತ್ತೇನಾದ್ರು ಹಳೆ ಮೈಸೂರು ಭಾಗದಲ್ಲಿ BJP ತಲೆ ಎತ್ತಾ ಇದೆ ಅಂದರೆ JDSನವರೇ ಕಾರಣಕರ್ತರು.
ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಒಳ್ಳೆಯ ಆಡಳಿತ ನೀಡಿ ಶಾಂತಿ ಕಾಪಾಡುತ್ತಿದ್ದಾರೆ. ಇದನ್ನ ಸಹಿಸದ BJP ಕೇಂದ್ರ ನಾಯಕರು ಅಮಿತ್ ಶಾ ಸೂಚನೆಯಂತೆ ಕರ್ನಾಟಕದಲ್ಲಿ ಗಲಾಟೆ ಎಬ್ಬಿಸಿ ಅಶಾಂತಿ ಸೃಷ್ಟಿ ಮಾಡಿ ಅಧಿಕಾರ ಪಡೆಯಬೇಕು ಎಂಬ ಸಂಚು ರೂಪಿಸಿದ್ದಾರೆ ಅಂತಾನು ಎಂ ಲಕ್ಷ್ಮಣ್ ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲ, ಬಿಜೆಪಿಯವರು ಮೇಲ್ವರ್ಗದವರನ್ನ ಗಲಾಟೆಗೆ ಬಿಟ್ಟುಕೊಳ್ಳದೆ ಹಿಂದುಳಿದವರು ದಲಿತರನ್ನ ಮುಂದೆ ಬಿಟ್ಟುಕೊಂಡು ಗಲಾಟೆ ನಡೆಸುತ್ತಿದ್ದಾರೆ. ಆ ಮೂಲಕ ಬಾವಿಗೆ ತಳ್ಳಿ ಆಳ ನೋಡುವ ಕೆಲಸ ಮಾಡುತ್ತಿದ್ದಾರೆ ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗೂಂಡಾಗಳನ್ನ ಇಟ್ಕೊಂಡವರು ಒಂದಷ್ಟು ಜನ ಇದಕ್ಕೆ ಅಂತ ಹೆಂಗಸರು ಮತ್ತು ಗಂಡಸರು ಇಬ್ಬರು ಇಲ್ಲಿಂದ ಕರ್ಕೊಂಬತ್ತಾರಲ್ಲ ಪೂರ್ತಿ. ಅವ್ರಿಗೆಲ್ಲ ಟ್ರೈನಿಂಗು ಯಾವ ರೀತಿ ಅವರು BJP ಇವರು ಈ ಕಾರ್ಯಕರ್ತರಿಗೆ ಟ್ರೈನಿಂಗ್ ಕೊಡ್ತಾರೆ ಅಂತ ಅನ್ನುವಂಥದ್ದಕ್ಕೆ RSS training ಹೆಂಗಿರುತ್ತೆ ಅನ್ನುವಂಥದ್ದಕ್ಕೆ ನಿನ್ನೆ ದಿವಸ ಆ ಜ್ಯೋತಿ ಅನ್ನೋ ಹುಡುಗಿ ಬಾಯಿಂದ ಬಂದಂಥ ಪದಗಳು, ಅವಳ ಹಿನ್ನೆಲೆ ಕ್ಯಾರೆಕ್ಟರ್ ಏನು ಅನ್ನುವಂಥದ್ದು ಪದಗಳು. BJPಯವರಿಗೆ ಮಾನ ಮರ್ಯಾದೆ ಇದ್ದರೆ ಅಪ್ಪರ್ ಕಮ್ಯುನಿಟಿಯವ್ರನ್ನ ಮುಂದೆ ಬಿಡ್ರಿ, ಗಲಾಟೆ ಮಾಡೋಕ್ಕೆ ಮುಂದೆ ಬಿಡಿ. ನೀವೆಲ್ಲಿರ್ತೀರಿ, ಎಲ್ಲ ಮುಗಿದೋದ್ಮೇಲೆ ಬರ್ತೀರಿ. ಯಾವ ಪಾಪ ಹಿಂದುಳಿದವರು, ಈ ಶೆಡ್ಯೂಲ್ ಕ್ಯಾಸ್ಟ್ನವರು, ಶೆಡ್ಯೂಲ್ ಟ್ರೈಬ್ನವರು ಇಂಥವ್ರನ್ನ ಮುಂದೆ ಬಿಟ್ಬಿಟ್ಟು ಅವನ್ನ ಬಾವಿಗೆ ತಳ್ಳಿಬಿಟ್ಟು ಆಳ ನೋಡುವಂಥ ಕೆಲಸವನ್ನು ಮಾಡ್ತಾ ಇದ್ದಿರಲ್ಲ, ಅವ್ರ ಮೇಲೆ FIR ಆಗ್ತಾವ್ರಲ್ಲ ಅವರು. ನಾಳೆ ಕೋರ್ಟ್ ಕಲಿಬೇಕಾಗಿರುವಂಥದ್ದು ಅವ್ರು ತಾನೇ. ಕಂಡೋರ್ ಮಕ್ಕಳನ್ನ ಬಾವಿಗೆ ತಳ್ಳಿಬಿಟ್ಟು ಆಳ ನೋಡುವಂಥ ಒಂದು ವ್ಯವಸ್ಥೆ ಏನು ಇಟ್ಕೊಂಡಿದ್ದೀರಿ, ಇದು ದುರಂತದ ಸಂಗತಿ.
ಜೊತೆಗೆ ಮೈಸೂರಿನಲ್ಲೂ ಚಾಮುಂಡಿ ಚಲೋ ಹೆಸರಿನಲ್ಲಿ ಗಲಾಟೆ ಎಬ್ಬಿಸಲು ಪ್ರಯತ್ನ ಪಟ್ರು, ಆದ್ರೆ ಅದು ಸಾಧ್ಯವಾಗಲಿಲ್ಲ. ಮತ್ತು ಸಿಬಿಐಗೆ ವಹಿಸಿ ಅಂತೇಳಿ ಬಿಜೆಪಿಯವರು ಒತ್ತಾಯ ಮಾಡ್ತಾರಾ ಅಂತೇಳಿ ಎಂ ಲಕ್ಷ್ಮಣ್ ಪ್ರಶ್ನೆ ಮಾಡಿದ್ದಾರೆ. ಇನ್ನ ಚಾಮುಂಡಿ ಚಲೋ ನಡೆಸಿ ಮೈಸೂರನ್ನ ಕರಾವಳಿ ಮಾಡಬೇಕು ಅನ್ನೋ ಉದ್ದೇಶ ಬಿಜೆಪಿ ಅವರಿಗಿತ್ತು. ಆದ್ರೆ ನಮ್ಮ ಮೈಸೂರು ಪೊಲೀಸರು ನಾಕಾಬಂದಿ ಹಾಕಿ ಎಲ್ಲರನ್ನೂ ಮುಂಜಾಗ್ರತಾ ಕ್ರಮವಾಗಿ ಬಂಧಿಸಿದ್ರು. ಇಲ್ಲದಿದ್ರೆ ನಿನ್ನೆ ಮೈಸೂರಿನಲ್ಲಿ ದೊಡ್ಡ ಗಲಾಟೆಯನ್ನೇ ಸೃಷ್ಟಿ ಮಾಡ್ತಿದ್ರು ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರು ಮಾಡಿರೋ ಈ ಗಂಭೀರ ಆರೋಪ ಮತ್ತು ಎತ್ತಿರೋ ಖಡಕ್ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.